ಸರ್ವರಿಗೂ ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಇವತ್ತೊಂದು ದಿವಸ ಶಿಕ್ಷಕರ ದಿನಾಚರಣೆಯ ನಿಮಿತ್ತವಾಗಿ ಕುಮಾರಿ ರೇಣುಕಾ ರಾಮಣ್ಣವರು ಶಿಕ್ಷಕಿಯರು ಉತ್ತಮವಾದಂಥ ಒಂದು ಕವಿತೆಯನ್ನು ಬರೆದಿದ್ದಾರೆ. ತಮ್ಮ ಗುರುವಿನ ಗುರುಕಾಣಿಕೆಯನ್ನು ಈ ಕವನದ ಮೂಲಕವಾಗಿ ಅವರು ಸಲ್ಲಿಸಿದ್ದಾರೆ. ಅವರದೊಂದು ಕವನದವನ್ನು ಇವತ್ತು ವಾಚನ ಮಾಡ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಬಂದು ಗುರು. ಓ ಗುರುವೇ, ನಿನಗೆ ನನ್ನ ನಮಸ್ಕಾರ. ಓ ಗುರುವೇ, ನಿನಗೆ ನನ್ನ ನಮಸ್ಕಾರ. ಮಕ್ಕಳ ಬಾಳಿಗೆ, ಮಕ್ಕಳ ಬಾಳಿಗೆ ಆಗುವೆ ನೀ ಭಾಸ್ಕರ. ಮಕ್ಕಳ ಬಾಳಿಗೆ ಆಗುವೆ ನೀ ಭಾಸ್ಕರ. ನೀ ನೀಡುವೆ ಮಕ್ಕಳಿಗೆ ಉತ್ತಮ ಸಂಸ್ಕಾರ. ನೀ ನೀಡುವೆ ಮಕ್ಕಳಿಗೆ ಉತ್ತಮ ಸಂಸ್ಕಾರ. ಮುಂದೊಂದು ದಿನ, ಮುಂದೊಂದು ದಿನ ನೀಡುವರು ಈ ಗುರುವಿಗೆ, ನೀಡುವರು ಈ ಗುರುವಿಗೆ ಸನ್ಮಾನದ ಸತ್ಕಾರ, ಸನ್ಮಾನದ ಸತ್ಕಾರ ಅನ್ನುವಂಥದ್ದನ್ನು ಕವಿತೆಯನ್ನ ಬಹಳ ಸುಂದರವಾಗಿ ಸಹೋದರಿ ಕುಮಾರಿ ರೇಣುಕಾ ರಮಣ್ ಅವರು ರಚಿಸಿದ್ದಾರೆ. ಅವರಿಗೆ ಈ ಒಂದು ಕವನದ ಮೂಲಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇಲ್ಲಿಗೆ ನನ್ನ ಕವನ ವಾಚನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.